ನಾವು ವಿಶ್ವಕ್ಕೆ ಮೊದಲ ನಳಂದ ವಿಶ್ವವಿದ್ಯಾಲಯವನ್ನು ನೀಡಿದವರಾಗಿದ್ದೇವೆ. ಇದು ವಿಶ್ವದ ಮೊದಲ ವಸತಿ ವಿಶ್ವವಿದ್ಯಾಲಯಗಳಲ್ಲಿ ಒಂದೆಂದು ಪರಿಗಣಿತವಾಗಿದೆ ಮತ್ತು ಇದು ಪ್ರಾಚೀನ ಕೇಂದ್ರ ಭಾರತದಲ್ಲಿ ಪ್ರಸಿದ್ಧ ಬೌದ್ಧ ಸನ್ಯಾಸಿಗಳ ಕೇಂದ್ರವಾಗಿತ್ತು ಮಹಾವಿಹಾರ. ಇದರ ವ್ಯಾಪ್ತಿ ಮತ್ತು ಪ್ರಭಾವ ಎಷ್ಟಿತ್ತೆಂದರೆ, ಇದು ಉತ್ತುಂಗದಲ್ಲಿ ಇದ್ದಾಗ China, Tibet, Korea, Japan, Mongolia ಮತ್ತು ಇಂಡೋನೇಷಿಯಾದಿಂದ 10,000 ವಿದ್ಯಾರ್ಥಿಗಳನ್ನು ಮತ್ತು 2,000 ಶಿಕ್ಷಕರನ್ನು ಆಕರ್ಷಿಸಿತು. ಇದು ಬಹುಸಾಂಸ್ಕೃತಿಕ ಕೇಂದ್ರವಾಗಿತ್ತು. ಇದು ಯುರೋಪಿನ ಆಕ್ಸ್ಫರ್ಡ್ 1996 CE ಯಲ್ಲಿ ಸ್ಥಾಪಿತ ವಿಶ್ವವಿದ್ಯಾಲಯಗಳಿಗಿಂತ ಶತಮಾನಗಳ ಮೊದಲೇ ಇತ್ತು. ನಾವು ವಿಶ್ವಕ್ಕೆ ಮೊದಲ ನಳಂದ ವಿಶ್ವವಿದ್ಯಾಲಯವನ್ನು ನೀಡಿದವರಾಗಿದ್ದೇವೆ. ಇದು ವಿಶ್ವದ ಮೊದಲ ವಸತಿ ವಿಶ್ವವಿದ್ಯಾಲಯಗಳಲ್ಲಿ ಒಂದೆಂದು ಪರಿಗಣಿತವಾಗಿದೆ ಮತ್ತು ಇದು ಪ್ರಾಚೀನ ಕೇಂದ್ರ ಭಾರತದಲ್ಲಿ ಪ್ರಸಿದ್ಧ ಬೌದ್ಧ ಸನ್ಯಾಸಿಗಳ ಕೇಂದ್ರವಾಗಿತ್ತು ಮಹಾವಿಹಾರ. ಇದರ ವ್ಯಾಪ್ತಿ ಮತ್ತು ಪ್ರಭಾವ ಎಷ್ಟಿತ್ತೆಂದರೆ, ಇದು ಉತ್ತುಂಗದಲ್ಲಿ ಇದ್ದಾಗ China, Tibet, Korea, Japan, Mongolia ಮತ್ತು ಇಂಡೋನೇಷಿಯಾದಿಂದ 10,000 ವಿದ್ಯಾರ್ಥಿಗಳನ್ನು ಮತ್ತು 2,000 ಶಿಕ್ಷಕರನ್ನು ಆಕರ್ಷಿಸಿತು. ಇದು ಬಹುಸಾಂಸ್ಕೃತಿಕ ಕೇಂದ್ರವಾಗಿತ್ತು. ಇದು ಯುರೋಪಿನ ಆಕ್ಸ್ಫರ್ಡ್ 1996 CE ಯಲ್ಲಿ ಸ್ಥಾಪಿತ ವಿಶ್ವವಿದ್ಯಾಲಯಗಳಿಗಿಂತ ಶತಮಾನಗಳ ಮೊದಲೇ ಇತ್ತು. ನಾವು ವಿಶ್ವಕ್ಕೆ ಮೊದಲ ನಳಂದ ವಿಶ್ವವಿದ್ಯಾಲಯವನ್ನು ನೀಡಿದವರಾಗಿದ್ದೇವೆ. ಇದು ವಿಶ್ವದ ಮೊದಲ ವಸತಿ ವಿಶ್ವವಿದ್ಯಾಲಯಗಳಲ್ಲಿ ಒಂದೆಂದು ಪರಿಗಣಿತವಾಗಿದೆ ಮತ್ತು ಇದು ಪ್ರಾಚೀನ ಕೇಂದ್ರ ಭಾರತದಲ್ಲಿ ಪ್ರಸಿದ್ಧ ಬೌದ್ಧ ಸನ್ಯಾಸಿಗಳ ಕೇಂದ್ರವಾಗಿತ್ತು ಮಹಾವಿಹಾರ. ಇದರ ವ್ಯಾಪ್ತಿ ಮತ್ತು ಪ್ರಭಾವ ಎಷ್ಟಿತ್ತೆಂದರೆ, ಇದು ಉತ್ತುಂಗದಲ್ಲಿ ಇದ್ದಾಗ China, Tibet, Korea, Japan, Mongolia ಮತ್ತು ಇಂಡೋನೇಷಿಯಾದಿಂದ 10,000 ವಿದ್ಯಾರ್ಥಿಗಳನ್ನು ಮತ್ತು 2,000 ಶಿಕ್ಷಕರನ್ನು ಆಕರ್ಷಿಸಿತು. ಇದು ಬಹುಸಾಂಸ್ಕೃತಿಕ ಕೇಂದ್ರವಾಗಿತ್ತು. ಇದು ಯುರೋಪಿನ ಆಕ್ಸ್ಫರ್ಡ್ 1996 CE ಯಲ್ಲಿ ಸ್ಥಾಪಿತ ವಿಶ್ವವಿದ್ಯಾಲಯಗಳಿಗಿಂತ ಶತಮಾನಗಳ ಮೊದಲೇ ಇತ್ತು. ನಾವು ವಿಶ್ವಕ್ಕೆ ಮೊದಲ ನಳಂದ ವಿಶ್ವವಿದ್ಯಾಲಯವನ್ನು ನೀಡಿದವರಾಗಿದ್ದೇವೆ. ಇದು ವಿಶ್ವದ ಮೊದಲ ವಸತಿ ವಿಶ್ವವಿದ್ಯಾಲಯಗಳಲ್ಲಿ ಒಂದೆಂದು ಪರಿಗಣಿತವಾಗಿದೆ ಮತ್ತು ಇದು ಪ್ರಾಚೀನ ಕೇಂದ್ರ ಭಾರತದಲ್ಲಿ ಪ್ರಸಿದ್ಧ ಬೌದ್ಧ ಸನ್ಯಾಸಿಗಳ ಕೇಂದ್ರವಾಗಿತ್ತು ಮಹಾವಿಹಾರ. ಇದರ ವ್ಯಾಪ್ತಿ ಮತ್ತು ಪ್ರಭಾವ ಎಷ್ಟಿತ್ತೆಂದರೆ, ಇದು ಉತ್ತುಂಗದಲ್ಲಿ ಇದ್ದಾಗ China, Tibet, Korea, Japan, Mongolia ಮತ್ತು ಇಂಡೋನೇಷಿಯಾದಿಂದ 10,000 ವಿದ್ಯಾರ್ಥಿಗಳನ್ನು ಮತ್ತು 2,000 ಶಿಕ್ಷಕರನ್ನು ಆಕರ್ಷಿಸಿತು. ಇದು ಬಹುಸಾಂಸ್ಕೃತಿಕ ಕೇಂದ್ರವಾಗಿತ್ತು. ಇದು ಯುರೋಪಿನ ಆಕ್ಸ್ಫರ್ಡ್ 1996 CE CE ಯಲ್ಲಿ ಸ್ಥಾಪಿತ. ವಿಶ್ವ.